ಅಯ್ಯಯ್ಯೋ,
ಇದೇನ್ಲೇ ನಮ್ಮ ಹೆಣ್ಮಕ್ಳು ಮತ್ತೆ ಮಾನವ ಸರಪಳಿ ಮಾಡ್ಕೊಂಡಂಗೆ ಕ್ಯೂ ನಿಂತವಿ? ಯಾರ ಲೀಡ್ರು ಎಲೆಕ್ಷನ್ ಸ್ಟ್ಯಾಕ್ ಕುಕ್ಕರ್ರವೇ ಕೊಡ್ತೀನಿ ಅಂತ ಹೇಳಿದ್ನೆ ಹೆಂಗ್ಲೆ?
ಏಥೋ ಕುಕ್ಕರ್ ಎಲ್ಲ ಕಣೆ. ರಾಹುಲ್ ಗಾಂಧಿ ನಮ್ ಸರ್ಕಾರ ಬಂದ್ರೆ ಟಕ ಟಕ್ ಅಂತ ಹೆಣ್ಮಕ್ಳು ಅಕೌಂಟಿಗೆ ತಿಂಗಳಿಗೆ ಎಂಟೂವರೆ ಸಾವಿರ ದುಡ್ಡಾಕ್ತಿವಿ ಅಂತ ಹೇಳೈತಿ. ಅದಕ್ಕೆ ಹೆಣ್ಮಕ್ಳು ಟಕ ಟಕ್ ಅಂತ ದುಡ್ಡು ಎಣಿಸ್ಕೊಳಕ್ಕೆ ಪೋಸ್ಟ್ ಆಫೀಸ್ ಅಕೌಂಟ್ ಮಾಡ್ಸಕ್ ನಿಂತವೆ ಕಣೆ.
पांच जुलाई को करोड़ों महिलाओं के बैंक अकाउंट में आठ हजार पांच सौ रुपए आपको मिलेगा।
ವಿನೇಶ್ ಕುಮಾರ್ ಸೌತೆಕಾಯಿ ಕೃಷಿ ಮಾಡಿ ಒಂದು ಎಕರೆಯಲ್ಲಿ ವರ್ಷಕ್ಕೆ ಇಪ್ಪತ್ತೈದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
सितंबर, अक्टूबर, नवंबर, दिसंबर, जनवरी, ठका ठक ठका ठक ठका ठक ठका ठक ठका ठक अंदर।
ಅಯ್ಯಲೇ, ಇದೇ ತರಕ್ಕೆ ಮೋದಿನುವೆ ಬ್ಲ್ಯಾಕ್ ಮನಿ ತಗಬತ್ತೀನಿ, ಎಲ್ಲಾರ ಅಕೌಂಟಿಗೂ ಹಾಕ್ತೀನಿ ಅಂತವೇ ಪುಕ್ಸಟ್ಟಿ ಜನಧನ ಅಕೌಂಟ್ ಮಾಡಿಸಿತ್ತು ಕಣ್ಲೆ. ಆದ್ರೆ ಈಗ ಮಿನಿಮಮ್ ಬ್ಯಾಲೆನ್ಸ್ ಇಲ್ಲ ಅಂತವೇ ಆ ಅಕೌಂಟ್ ಮಡಿಕೊಂಡಿರೋರಿಗೆಲ್ಲ ಫೈನ್ ಆಗ್ತಾವೆ ಕಣ್ಲೆ ಬೇಕನೇಶಿ.
ನಾನು ಒಂದ್ ನಾಲ್ಕು ಜನಕ್ಕೆ ಇದನ್ನ ಹೇಳ್ದೆ ಕಣೆ. ಆದ್ರೆ ಗ್ಯಾರಂಟಿ ಕೊಟ್ಟಿರೋದು ಕಾಂಗ್ರೆಸ್ನವು. ಅವ್ ಹೇಳ್ದಂಗೆ ಎರಡ್ ಸಾವಿರ ಆಗ್ತಾವ್ರಿ, ಇನ್ನು ಎಂಟ್ ಸಾವಿರನು ಹಾಕ್ತಾರೆ ಅಂತ ಅನ್ಬಿಟ್ಟು ಕಣೆ.
ಹಂಗಾದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತದೆ ಅಂತ ಈ ಲೇಡೀಸೇ ಡಿಸೈಡ್ ಮಾಡಿರಂಗವಲ್ಲೇ.
ಅಧಿಕಾರಕ್ಕೆ ಬರ್ತದೋ ಬಿಡ್ತದೋ ಯಾವ್ದಕ್ಕೂ ಒಂದ್ ಅಕೌಂಟ್ ಇರ್ಲಿ, ಆಮೇಲೆ ಅರ್ಜೆಂಟಲ್ಲಿ ಒಂದೊಂದ್ ಕಂತು ಕಳ್ಕೊಳ್ಳೋದ್ ಬೇಡ ಅಂತವ ಹಿಂಗ್ ಮಾಡ್ತಾವೆ ಕಣೆ.
ನಮಗೆ ನಮ್ಮ ನೇಬರ್ ಹೇಳಿದ್ರು, ಇವ್ರು ನಮ್ಮ ನೇಬರು ಇವ್ರು ಹೇಳಿದ್ರು ಈ ಥರ ದುಡ್ಡು ಬರುತ್ತೆ ತಿಂಗಳಿಗೆ ಅಂತ. ಎಷ್ಟಂತ ಇನ್ನೂ ಸರಿಯಾಗಿ ಗೊತ್ತಿಲ್ಲ, ಅದೇ ಮಾಡಿಸೋಣ ಅಂತ ಬಂದಿದ್ದೀವಿ.
ಹಿಂಗೆ ಆದ್ರೆ ಪೋಸ್ಟ್ ಆಫೀಸಿಗೆ ನಾಲ್ಕು ಕಾಸು ಆಯ್ತದೆ ಬುಡ್ಲೆ. ಮತ್ತೆಲ್ಲ ಸಮಾಚಾರ? ಎಂ ಎಲ್ ಸಿ ಎಲೆಕ್ಷನ್ ಕತೆ ಏನ್ಲೆ?
ಮುನ್ನೂರಕ್ಕೂ ಹೆಚ್ಚು ಜನ ಆಕಾಂಕ್ಷಿಗಳಿದ್ದಾರೆ. ಕರಾವಳಿಗೂ ಕೇಳ್ತಾರೆ, ಕಲ್ಯಾಣ ಕರ್ನಾಟಕಕ್ಕೂ ಕೇಳ್ತಾರೆ, ಮುಂಬೈ ಕರ್ನಾಟಕಕ್ಕೂ ಕೇಳ್ತಾರೆ, ಬೆಂಗಳೂರು ಕೇಳ್ತಾರೆ, ಹಳೆ ಮೈಸೂರು ಕೇಳ್ತಾರೆ. ಸೊ ಎಲ್ಲ ಕಡೆನೂ ಹಂಚಬೇಕು.
ಈ ಗ್ಯಾಪ್ ಅಲ್ಲಿ ರಘುಪತಿ ಭಟ್ಟ ಪಕ್ಷೇತರ ಆಗಿ ನಿಂತ್ಕೊಂಡೈತೆ ಕಣೆ. ಬಿಜೆಪಿಯವು ಅದನ್ನ ಕಿತ್ತು ಆಚೆಗೆ ಹಾಕವೆ.
ವಜಾ ಎಲ್ಲ ಭಾಳ ಶಾಶ್ವತ ವಜೆಗಳಲ್ಲ. ನಾಳೆ ನಾನು ವಿಧಾನ ಪರಿಷತ್ತಿಗೆ ಗೆದ್ದ ಮೇಲೆ ಆ ವಜಾ ರದ್ದಾಗ್ತದೆ.
ಬುದ್ಧಿವಂತ ಆದ ಮನುಷ್ಯ ಯಾವನಾರ ಹೋಗಿ ಎಂ ಎಲ್ ಸಿ ಎಲೆಕ್ಷನ್ ಅಲ್ಲಿ ಪಕ್ಷೇತರ ನಿಲ್ತಾನೆ ಇಲ್ಲ? ಶಿವನಿ ಶಂಭುಲಿಂಗ.